ನಮಸ್ಕಾರ, ನಾನು ಈಗ ಜಿ ಎಸ್ ನಾಗನಾಥ್ ಅವರ ಮನೆಗೆ ಬಂದಿದ್ದೇನೆ.
ನಮಸ್ಕಾರ.
ನಮಸ್ಕಾರ. ನೀವು ನಿಮ್ಮ ಹೆಸರು ಜಿ ಎಸ್ ನಾಗನಾಥಿನಲ್ಲಿ ಗೌರಿಪುರ ಅಂತ ಒಂದು ಹೆಸರು ಬರ್ತದೆ.
ಹೌದು,
ನಿಮಗೆ ಈ ಹೆಸರು ಯಾವ ತಲೆಮಾರಿನಿಂದ ಬರ್ತಾ ಬಂದಿದೆ, ಅದರ ಬಗ್ಗೆ ಒಂದು ಹೇಳಿ ಸರ್.
ನಂದು ಹಾಂ ಗೌರಿಪುರ ನಾಗನಾಥ್ ಅಂತ ನನ್ನ ಆಧಾರ್ ಕಾರ್ಡ್ ಅಥವಾ ಇರ್ಬೋದು ಅಥವಾ ಫೇಸ್ಬುಕ್ಕಲ್ಲೆಲ್ಲ ಇರೋದು ಗೌರಿಪುರ ನಾಗನಾಥ್ ಅಂತ ಇದೆ. ಮೂಲ ಗೌರಿಪುರ ಅನ್ನೋದು ನಮ್ಮ ಚಿತ್ರದುರ್ಗ ಜಿಲ್ಲೆ, ಪರಶುರಾಂಪುರ ಅಂತ ಹೋಬಳಿ ಅದರ ಹತ್ರ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬ ಸಣ್ಣ ಗ್ರಾಮ, ಅದೊಂದು ಮುನ್ನೂರು ಮನೆ ಇರ್ಬೋದಲ್ಲಿ.
ಹ್ಮ್
ನನ್ನ ಅಜ್ಜ ಅಲ್ಲಿ ಇದ್ರು.
ಹ್ಮ್ ಹ್ಮ್
ಅವರು ನಮ್ಮ ಜಮೀನೆಲ್ಲ ಇತ್ತು, ತೋಟ ಹೊಲ ಎಲ್ಲ ಅಲ್ಲಿತ್ತು.
ಹ್ಮ್ ಏನು ಬಳಿ ಬೆಳೆಸ್ತಾ ಇದ್ರು ಅವ್ರ ಹ್ಮ್ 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 ಹ್ಮ್
ಹಾ, ನಮ್ದು ರಾಗಿ, ಶೇಂಗಾ, ತೆಂಗಿನ ಮರ ಇತ್ತು, ಹುಣಸೆ ಮರ ಇತ್ತು, ಸೂರ್ಯಕಾಂತಿ, ಈ ಥರ ಎಲ್ಲ ಒಂದು ಹನ್ನೆರಡು ಎಕರೆ ಜಾಗ ನಮ್ಮ ತಂದೆ ಹೆಸರಲ್ಲಿತ್ತು.
ಅದು ಚಿತ್ರದುರ್ಗದಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಅದು?
ಒಂದು ಅರವತ್ತು ಕಿಲೋಮೀಟ್ರು
ಟುವರ್ಡ್ಸ್ ಯಾವ ರಸ್ತೆಯಲ್ಲಿ?
ಹಿಂದೆ ಹಿಂದೆ ಪಾವಗಡ ರಸ್ತೆ, ಚಿತ್ರದುರ್ಗ ಪಾವಗಡ ರಸ್ತೆಯಲ್ಲಿ ಚಳ್ಳಕೆರೆ ಫಸ್ಟ್ ಬರುತ್ತೆ.
ಪಾವಗಡಕ್ಕೆ.
ಚಳ್ಳಕೆರೆಯಿಂದ ಮೂವತ್ತು ಕಿಲೋಮೀಟ್ರು ದೂರದಲ್ಲಿ ಇದೆ.
ದೂರದಲ್ಲೇ ಬರ್ತದೆ. ಅವರು ಕೃಷಿಕರಾಗಿದ್ರು ಅವರ
ಇಲ್ಲ, ನನ್ನ ಅಜ್ಜ ಮಿಡಲ್ ಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ರು, ಮುಖ್ಯೋಪಾಧ್ಯಾಯ ಆಗಿದ್ರು.
ಮಾಡ್ಕೊ ಅವ್ರು ನಿಮ್ಮ ತ ಅವರ ಅಜ್ಜ ಇವರು ನಿಮ್ಮ ಅಜ್ಜಿ ಗಂಗಮ್ಮ ಅವರು, ಅವರು ಯಾವ ಊರಿನವರು?
ಹೌದು ಹೌದು. ಅವರು ಮರಕುಂಟೆ ಅಂತ ಅಲ್ಲಿ ಚಳ್ಳಕೆರೆ ಹತ್ರ, ಗೌರಿಪುರ ಚಳ್ಳಕೆರೆ ಮಧ್ಯ ಬರುತ್ತೆ.
ಹ್ಮ್
ಅಲ್ಲಿ ಇರ್ಬೋದು ಅಂತ ನನ್ಗೆ ಅನ್ಸುತ್ತೆ, ನಂಗೆ ಅಷ್ಟು ಮಾಹಿತಿ ಇಲ್ಲ ನನಗೆ.
ಓಕೆ.
ಯಾಕೆಂದ್ರೆ ತುಂಬಾ ಜನ ನಮ್ಮ ದಾಯಾದಿಗಳೆಲ್ಲ ಅಲ್ಲಿಂದ ಬಂದವರಿದ್ದಾರೆ.
ಅದರಲ್ಲಿ ನಿಮ್ಮ ತಂದೆ ಅಜ್ಜನಿಗೆ ನೀವು ಮೂರನೇ ಮಗ ನಿಮ್ಮ ತಂದೆ ಶಂಕರಾನಂದ ಮೂರ್ತಿಯವರು.
ಹೌದು ಹೌದು ಹೌದು.
ಅವರಿಗೆ ಅದರಲ್ಲಿ ಮೊದಲಿನವರು ಭಾಗೀರಥಮ್ಮ ಮತ್ತು ಗೋವಿಂದ ದಾಸ್ ಅವರು ಇಲ್ಲ ಈಗ.
ಹ್ಮ್ ಹ್ಮ್
ಶ ಮತ್ತೆ ನಿಮ್ಮ ದತ್ತಮೂರ್ತಿ ಮತ್ತು ಶ್ಯಾವಲಾಂ ಶ್ಯಾಮಲಾಂಬ ಇದ್ದಾರೆ.
ಹೌದು ಹೌದು.
ಆ ದತ್ತಮೂರ್ತಿಯವರು ಏನು ಮಾಡ್ತಾರೆ?
ಅವರು ಇಲ್ಲೇ ಬೆಂಗಳೂರಿನಲ್ಲೇ ಇದ್ದಾರೆ.
ಹ್ಮ್
ಅವರು ಒಂದು ಸರ್ಕಾರಿ ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇದ್ರು.
ಯಾವ ಏರಿಯಾದಲ್ಲಿದೆ ಬೆಂಗಳೂರಲ್ಲಿ?
ಕರ್ನಾಟಕ ಬೆಂಗಳೂರು ಹನುಮ ಇದು ವಿದ್ಯಾಪೀಠ ಸರ್ಕಲ್ ಹತ್ರ, ಶ್ರೀನಗರ ಅಂತ ಬರುತ್ತೆ.
ಅಲ್ಲ, ಶ್ಯಾಮಲಾಂಬ ಅವರ ಯಜಮಾನರು.
ಅವರು ಲಕ್ಷ್ಮೀನಾರಾಯಣ ರಾವ್ ಅಂತ, ಅವರು ಚಿತ್ರದುರ್ಗದಲ್ಲಿ ಇದರಲ್ಲಿ ಟೆಲಿಫೋನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು ಅವರು.
ಹಾಂ, ಓಕೆ. ನಿಮ್ಮ ಶಂಕರಾನಂದ ಮೂರ್ತಿಯವರಿಗೆ ನಾಲ್ಕು ಮಕ್ಕಳು, ನೀವು ಕೊನೆಯವರು.
ಹ್ಮ್ ಹೌದು
ಅವರು ಶ್ರೀಕಂಠ ದತ್ತ ರಾ ಅವರಿಲ್ಲ, ಅವ್ರೇನಾಗಿದ್ರು ಅವರು?
ಹ್ಮ್ ಹೌದು. ಅವನು ಸಿವಿಲ್ ಇಂಜಿನಿಯರ್ ಆಗಿದ್ದ ನಮ್ಮ ಅಣ್ಣ, ದೊಡ್ಡವರು ಅವರು.
ಹಾಂ ಹಾಂ ಹಾಂ.
ಅವರೊಂದು ಹೌದು
ಮತ್ತು ರಾಜೇಶ್ವರಿ ಅವರು ಅಡ್ವೊಕೇಟ್, ಅವರ ಯಜಮಾನರು ಯಜ ಅಡ್ವೊಕೇಟ್ ಆಗಿದ್ದಾರೆ.
ಹೌದು.
ಉಮಾದೇವಿ ಅವರ ಇವರು ಪ್ರಿನ್ಸಿಪಾಲ್ ಆಗಿದ್ದಾರೆ.
ಅವ್ರ ಹಸ್ಬೆಂಡ್ ಆಗಿದ್ರು, ರಿಟೈರ್ ಈಗ ನಿವೃತ್ತಿ ಹೊಂದಿದ್ರು.
ನಿಮಗೆ ಎರಡು ಮಕ್ಕಳು, ಶಮಂತ್ ಮತ್ತು ಶ್ರೇಯ.
ಹೌದು ಹೌದು.
ಅವರು ವಾಣಿಯವರು ನಿಮ್ಮ ವೈಫ್ ಅವರು ಬಿ ಎ ಕಲಿತು ಇದು ಮಾಡ್ತಾ ಇದ್ದಾರೆ.
ಹೌದು ಹೌದು, ಹೌಸ್ ವೈಫ್.
ಇದರಲ್ಲಿ ಕಲಾವಿದರು ಯಾರಿದ್ದಾರೆ ಇದರಲ್ಲಿ?
ನಾನು ಸಾಕಷ್ಟು ಶ್ರಮ ಪಟ್ಟೆ ನಮ್ಮ ವಂಶದಲ್ಲಿ ಯಾರಾದರೂ ಕಲಾವಿದರು ಇದ್ರ ಅಂತ ನೋಡಲಿಕ್ಕೆ, ಯಾರೂ ಸಿಗ್ಲಿಲ್ಲ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಅದು ಹೇಗೋ ನನಗೆ ಅದು ಬಂತು ಬಂದಿದೆ.
ಹ್ಮ್
ನಮ್ಮ ವಂಶದಲ್ಲಿ ಯಾರು ಎಲ್ಲ ಈ ಎಜುಕೇಶನ್ ಲೈನಲ್ಲಿ ಇದ್ದವ್ರು ಜಾಸ್ತಿ.
ಹೌದು. ನಿಮ್ಮ ತಂದೆಯವರು ಏನಾಗಿದ್ರು?
ಅವ್ರು ಸಿವಿಲ್ ಇಂಜಿನಿಯರ್ ಆಗಿದ್ದರು, ಪಿ ಡಬ್ಲ್ಯೂ ಡಿನಲ್ಲಿ ಕೆಲಸ ಮಾಡಿ, ಹಾಂ ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿದರು.
ಅವರು ಏನು ಡಿಪ್ಲೊಮೊ ಅಥವಾ ಇನ್ ಆ, ಆ, ಈಗ ಸಾಮಾನ್ಯವಾಗಿ ಆ, ಈಗ ಚಿತ್ರಕಲೆಯ ಸಾಮಾನ್ಯವಾಗಿ ನೋಡಿದರೆ ತುಂಬ ಪುಸ್ತಕಗಳನ್ನು ನೋಡಿಕೊಂಡು ಇಂಥವರಾಗಿ ನಾನು ಬರಿಬೇಕು ಅಂತ ಒಂದು ಇದಿರ್ತದೆ.
ಹ್ಮ್
ಹಾಗೆ ಏನಾದ್ರು ಪ್ರೇರಣೆ ಹೇಗೆ ಬಂತು ನಿಮಗೆ? ಮೊದಲ ಚಿತ್ರ ವ್ಯಂಗ್ಯಚಿತ್ರ ಯಾವಾಗ ನೋಡಿದ್ರಿ ನೀವು?
ನಾನು ವ್ಯಂಗ್ಯಚಿತ್ರ ಬರೆಯಕ್ಕೆ ಸ್ಫೂರ್ತಿ ನಮ್ಗೆ ವಾಲ್ಟ್ ಡಿಸ್ನಿ ಕಾಮಿಕ್ಸ್.
ಆ, ಅದು ಎಲ್ಲಿ ನೋಡ್ತಾ ಇದ್ರಿ ನೀವು?
ನಾನು ಪ್ರೈಮರಿ ಸ್ಕೂಲ್, ಮಿಡ್ಲ್ ಸ್ಕೂಲ್ ಅಂದರೆ ಮಾಧ್ಯಮಿಕ ಶಾಲೆಯಲ್ಲಿದ್ದಾಗ ಗೋವಿಂದ ಕೋವಿ ಅಂತ ಒಂದು ಹಳ್ಳಿಯಲ್ಲಿ ಇದ್ವಿ ನಾವು, ಶಿವಮೊಗ್ಗ ಜಿಲ್ಲೆನಲ್ಲಿ.
ಹ್ಮ್ ಹಾಂ ಹ್ಮ್ ಹಾಂ
ಅವಾಗ ನಾನು ಮಿಡ್ಲ್ ಸ್ಕೂಲ್ ಅಲ್ಲೇ ಓದಿದ್ದು. ಅಲ್ಲಿ ಯಾವಾಗಲೋ ಒಂದ್ಸಲ ಒಂದು ಕಾಮಿಕ್ಸ್ ಸಿಕ್ತು ನನಗೆ, ವಾಲ್ಟ್ ಡಿಸ್ನಿದು ಮಿಕ್ಕಿ ಅಂಡ್ ಮಿನಿ ಅಂತ ಕಾಮಿಕ್ಸ್ ಬರ್ತಾ ಇತ್ತು.
ಹ್ಮ್ ಹಾಂ ಟಿ ವಿಯಲ್ಲಿ
ಇಲ್ಲ ಇಲ್ಲ ಇಲ್ಲ, ಇದು ಕಾಮಿಕ್ಸ್ ಬುಕ್ ಬರ್ತಾ ಇತ್ತು, ಪುಸ್ತಕ ಬರ್ತಾ ಇತ್ತು.
ಬುಕ್ ಬರ್ತಾ. ಹಾಂ ಹಾಂ
ಅದು ನನ್ನ ಕೈ ಸಿಕ್ಕ ಅದನ್ನ ನೋಡಿ ನೋಡಿ ಬರಿತಾ ಇದ್ದೆ.
ಹಾಂ
ನಮ್ಮ ತಂದೆಯವ್ರಿಗೆ ಏನೋ ಆಸಕ್ತಿ ಇದೆ ಅವನಿಗೆ ಅಂತ ಹೇಳಿ ಅದನ್ನ ಅವರು ಆಗಿನ ಕಾಲದಲ್ಲಿ ಸುಮಾರು seventy eight nineteen seventy eight seventy ಆ ಟೈಮಲ್ಲಿ ಆ ಪುಸ್ತಕದ ಜಾಡು ಹಿಡಿದು ಮುಂಬೈಯಿಂದ ನನ್ನ ಸಬ್ಸ್ಕ್ರೈಬ್ ಮಾಡಿಸಿದ್ರು.
ಹ್ಮ್ ಹಾಂ ಹ್ಮ್ ಹ್ಮ್
ಪ್ರತಿ ತಿಂಗಳು ನನಗೆ ಮಿಕ್ಕಿ ಡೊನಾಲ್ಡ್ ಮ್ಯಾಗಝೈನ್ ಬರ್ತಾ ಇತ್ತು ನನಗೆ.
ಇಂದ್ರಜಾಲ ಕಾಮಿಕ್ಸಾ?
ಮಿಕ್ಕಿ ಅಂಡ್ ಡೊನಾಲ್ಡ್ ಅಂತಾನೆ ಒಂದು ಕಾಮಿಕ್ಸ್ ಬರ್ತಾ ಇತ್ತು ಇಂಗ್ಲೀಷಲ್ಲಿ.
ಹಾಂ, ಇಂಗ್ಲಿ ಇಂಗ್ಲೀಷ್ ಇಂಗ್ಲೀಷ್ ಹಾಂ
ಅದನ್ನ ನೋಡಿ ನೋಡಿ ಬರಿತಾ ಬರಿತಾ ನನಗೆ ಮೂಲ ನನಗೆ ವ್ಯಂಗ್ಯಚಿತ್ರ ಬರಲಿಕ್ಕೆ, ಇಲ್ಲಸ್ಟ್ರೇಷನ್ ಆಸಕ್ತಿ ಬರಲಿಕ್ಕೆ ಮಿಕ್ಕಿ ಅಂಡ್ ಡೊನಾಲ್ಡ್ ಕಾಮಿಕ್ಸೇ ಕಾರಣ.
ಹ್ಮ್ ಹ್ಮ್ ಕಾರಣ. ನೀವು ನಿಮ್ಮ ತಂದೆಯವರು ಗೌರ್ಮೆಂಟ್ ಜಾಬ್ ಇದ್ದ ಕಾರಣ ನೀವು ಬೇರೆ ಬೇರೆ ಊರಲ್ಲಿ ಕೆಲಸ ಮಾಡಿದ್ರಿ.
ಹೌದು ಹೌದು ಹೌದು.
ನೀವು ಫಸ್ಟಿನ ಎಜು ಎಲಿಮೆಂಟ್ರಿ ಸ್ಕೂಲಿಂಗ್ ಆದದ್ದು ಆ, ಚಳ್ಳಕೆರೆ ಹತ್ರ.
ಇಲ್ಲ ಇಲ್ಲ, ನಂದು ಗೋವಿನ ಕೋವಿ ಅಂತ ಶಿವಮೊಗ್ಗ ಜಿಲ್ಲೆ ಹೊನ್ನಾಳಿ ತಾಲೂಕಲ್ಲಿ ಒಂದು ಹಳ್ಳಿ ಅದು.
ಹಾಂ ಹಾಂ ಹಾಂ
ಅಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಅವ್ರದ್ದು, ನಮ್ಮ ತಂದೆಯವ್ರದ್ದು ಆಫೀಸಲ್ಲಿ ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ಕನ್ನಡ ಮೀಡಿಯಮಲ್ಲಿ ಅಲ್ಲೇ ಕಲ್ತಿದ್ದು.
ಹಾಂ ಎಂಟನೇ ಕ್ಲಾಸ್ನವರೆಗೆ ಅಲ್ಲಿ ಕಲ್ತ್ರಿ. ಹ್ಮ್ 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 ಅಲ್ಲಿ ಡ್ರಾಯಿಂಗ್ ಸ್ಕೂಲ್ ಕ್ಲಾಸ್ ಏನೋ ಇತ್ತಲ್ಲಿ?
ಇಲ್ಲ, ಅಲ್ಲೇನಿರ್ಲಿಲ್ಲ.
ಹಾಂ
ಆದ್ರೆ ನನ್ನ ಸಹಪಾಠಿ ಅಂದ್ರೆ ಜೊತೆಗಿದ್ದ ಒಂದಿಬ್ರು ಹುಡುಗರು, ನಾವು ಒಂದಿಬ್ರು ಮೂರು ಜನ ಹುಡುಗರು ಆ ಗ್ರೀಟಿಂಗ್ಸ್ ಮಾಡ್ತಾ ಇದ್ವಿ ಯುಗಾದಿ, ಸಂಕ್ರಾಂತಿ, ದೀಪಾವಳಿ ಬಂದಾಗೆಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ನಾವು ಹಳ್ಳಿ ವಾತಾವರಣ ತುಂಬಾ ಅದ್ಭುತವಾಗಿತ್ತು.
ಹ್ಮ್
ಯಾಕೆಂದ್ರೆ ಒಂದು ಸೈಡ್ನಲ್ಲಿ ವೆಸ್ಟರ್ನ್ ಘಾಟ್ಸ್, ಸಹ್ಯಾದ್ರಿ ಶ್ರೇಣಿಗಳು ಗೋವಿಂದ ಕೋವಿನಲ್ಲಿ, ಇನ್ನೊಂದ್ ಕಡೆ ತುಂಗಾ ನದಿ, ತುಂಗಭದ್ರಾ ನದಿ, ಆಮೇಲೆ ನಮ್ಮನೆ ಹಿಂದ್ಗಡೆ ಚಾನಲ್, ತುಂಗಭದ್ರಾ ನದಿ ಚಾನಲ್, ಮತ್ತೆ ಹೊಲಗಳು, ಸಾಕಷ್ಟು ತೋಟ, ಹೊಲ ಮತ್ತು ಹಸಿರಿನಿಂದ ತುಂಬಿದ ಊರು.
ಹ್ಮ್ ಹ್ಮ್ ಇಲ್ಲಿ ಗೋವಿನ. ಹಾಂ ಹಾಂ ಹ್ಮ್ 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 ಹ್ಮ್
ಅದು ನಮಗೆ ತುಂಬಾ ಸ್ಫೂರ್ತಿ ಅದು ಮುಖ್ಯವಾಗಿ.
ಹ್ಮ್
ಆದ್ರೆ ನಾನು ಅವಾಗ ಕಾರ್ಟೂನಿಸ್ಟ್ ಆ ಲೆವೆಲಲ್ಲಿ ಯೋಚನೆ ಮಾಡಿಲ್ಲ.
ಹ್ಮ್ ಹ್ಮ್ ಹಾಂ, ಆರ್ಟ್.
ಆರ್ಟಿಸ್ಟ್ ಅಂತ ಮಾಡ್ತಾ ಇದ್ದೆ, ಗ್ರೀಟಿಂಗ್ಸ್ ಮಾಡೋದು, ಆಮೇಲೆ ಕ್ಯಾಲೆಂಡರ್ಗಳು ನೋಡಿ ದೇವ್ರ ಚಿತ್ರಗಳು ಬರೆಯೋದು, ಆ ಥರ ಎಲ್ಲ ಮಾಡ್ತಾ ಇದ್ದೆ.
ಹ್ಮ್. ಈಗ ನಿಮ್ಮ ಉಳಿದ ಮೂರು ಜನರು ಒಬ್ಬರು ಶ್ರೀಕಾಂತ ತಾತ ಇಂಜಿನಿಯರ್ ಆದ್ರು, ರಾಜೇಶ್ವರಿ ಅವರು ಹೌಸ್ ವೈಫ್ ಅವರು.
ಹ್ಮ್ ಹ್ಮ್ ಹೌದು. ಇಲ್ಲ, ಅವರು ಜಿಲ್ಲಾ ಪಂಚಾಯತ್ ಅಲ್ಲಿ ಸ್ಟೆನೋ ಆಗಿದ್ರು, ರಿಟೈರ್ಡ್ ರಿಟೈರ್ಡ್ ಈಗ.
ಅಷ್ಟೇನ? ಮತ್ತು ಉಮಾದೇವಿ ಅವರು House wife.
ಅವರು ಹೌಸ್ ವೈಫ್.
ನಿಮ್ಮನ್ನು ಆರ್ಟ್ ಲೈನಿಗೆ ನೀವು ಮತ್ತೆ ಪಿ ಯು ಸಿಗೆ ಬೆಂಗಳೂರಿಗೆ ಅಲ್ಲಿ ಶಿವಮೊಗ್ಗಕ್ಕೆ ಬಂದ್ರಿ ಅಲ್ಲ, ಒಂಬತ್ತರಿಂದ ಸೆಕೆಂಡ್ ಪಿ ಯು ಸಿವರೆಗೆ
ಹೌದು, ಶಿವಮೊಗ್ಗದಲ್ಲಿ.
ಶಿವಮೊಗ್ಗದಲ್ಲಿದ್ದರೆ, ಆಮೇಲೆ ಪಿ ಯು ಸಿ ಆದ ಮೇಲೆ ನೀವು ಆರ್ಟ್ ಸ್ಕೂಲಿಗೆ ಹೋದ್ರೆ ಯಾಕೆ ಅದು?
ಹೌದು ಹೌದು ಹೌದು.
ಅಲ್ಲಿಂದ ಆರ್ಟ್ ಸ್ಕೂಲಿಗೆ ಯಾಕೆ ಹೋದ್ರಿ?
ಇಲ್ಲ, ನನಗೆ ಎಸ್ ಎಸ್ ಎಲ್ ಸಿಲಿ ಇದ್ದಾಗ ನನಗೆ ಇದಿರ್ಲಿಲ್ಲ, ಕಲಾ ಆರ್ಟ್ ಫೀಲ್ಡ್ಗೆ ಹೋಗ್ಬೇಕು ಅಂತ ವಿಚಾರನೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ ನನಗೆ.
ಆರ್ಟ್
ಪಿ ಯು ಸಿನಲ್ಲಿ ಸೇರಿದಾಗ ನನಗೆ ಇವರು ನಮ್ಮ ನಟರಾಜ್ ಗೊತ್ತಿರ್ಬೇಕಲ್ಲ, ಸೀನಿಯರ್ ಕಾರ್ಟೂನಿಸ್ಟ್ ಅರಳು ಸುರುಳಿ ಇದಾರಲ್ಲ, ಅವರು ನಮ್ಮ ಕಾಲೇಜಲ್ಲಿ ಡಿಗ್ರಿ ಓದ್ತಾ ಇದ್ರು.
ನಟರಾಜ ಸುರಳಿ, ಅರಳು ಸುರಳಿ. ಹಾಂ ಹಾಂ.
ಬಟ್ ನಾನು ಅವಾಗ cartoonist D V S D V S college ಶಿವಮೊಗ್ಗದಲ್ಲಿ ಡಿಗ್ರಿ ಓದ್ತಾ, ಸೀನಿಯರ್ ಕಾಲೇಜಲ್ಲಿ ಓದ್ತಾ ಇದ್ದೆ ನಾನು.
ಎಲ್ಲಿ ಇದರಲ್ಲಿ B D V S ಕಾಲೇಜಲ್ಲಿ? ಹಾಂ ಹಾಂ. ಹ್ಞೂ ಹ್ಞೂ
ಅವರಲ್ಲಿ ಇದ್ರು ಕಾಲೇಜಲ್ಲಿ. ಬಟ್ ನಾನು cartoon ಬರೀದೇ ಇದ್ರೂ ನಾನು ತುಂಬ ಇವ್ರಿಗೆ ಫ್ಯಾನ್ ಆಗಿದೆ, R K Lakshman, B V Ramamurthy ಮತ್ತು ನಾಡಿಗ್, ಇವ್ರ ಮೂರು ಜನ ಚಿತ್ರಗಳು ಯಾವಾಗಲೂ ನೋ ನಾನು ಅವರಿಗೆ ಫ್ಯಾನ್ ಆಗಿದೆ.
ಹ್ಞೂ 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 ಹ್ಞೂ
ಹಾಗಾಗಿ ನನ್ನ ತಲೆ ಒಳಗೆ ಒಂದು ಇತ್ತು, ಅದಂದರೆ ಐಡಿಯಾಗಳು ಬರ್ತಾ ಇತ್ತು.
ಹ್ಞೂ ಹ್ಞೂ
ಆದರೆ ನಾನು cartoon ಆಗಕ್ಕೆ ಪ್ರೋಸೆಸ್ ಗೊತ್ತಿರಲಿಲ್ಲ, ಹೆಂಗೆ ಬರೀಬೇಕು ಏನಂತ.
ಹ್ಞೂ
ನಟರಾಜ ಅರಳು ಸುರುಳಿ ಅವ್ರದ್ದು ಒಂದು cartoon ಇದ್ರಲ್ಲಿ ನಮ್ಮ ನೋಟಿಸ್ ಬೋರ್ಡ್ ಮ್ಯಾಗಝೈನ್ ಇತ್ತು ನಮ್ಮ ಕಾಲೇಜಲ್ಲಿ, ಸಿಂಧೂರ ಅಂತ.
ಹ್ಞೂ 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 ಹಾಂ.
ಅಲ್ಲಿ ಪ್ರತಿ ಸೋಮವಾರ ಅವರು ಕವನಗಳು, ಕಥೆಗಳು, cartoon ಚಿತ್ರಗಳೆಲ್ಲ ಹಾಕ್ತಾ ಇದ್ರು.
ಹ್ಞೂ.
ನಟರಾಜ ಅರಳು ಸುರುಳಿ ನೋಡಿದೆ, ಓ ಇವ್ರು ಇಲ್ಲಿದಾರ ಅಂತೇಳಿ. ಮತ್ತು ನಾನು ಒಂದು ಬಿ ಎ ಕಲಿತಾ ಇದ್ರು ಅವರು, ಡಿಗ್ರಿ ಇದ್ರು ಅವರು.
ಅವರು ಏನು ಬಿ ಎ ಕಲಿತಿದ್ರೆ? ಹಾಂ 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 ಹಾಂ.
ಸೊ ನಾ
ಕನ್ನಡ ಎಮ್ ಬಿ ಎ ಎಲ್ಲ ಇದು ಬಿ ಎ ಮತ್ತೆ ಕನ್ನಡ ಎಮ್ ಎ ಮಾಡಿದ್ದಾರೆ.
ಅವರು ಬಿ ಎ, ಅವ್ರು ಇಂಗ್ಲೀಷ್ ಅವರು, English English ಮಾಡಿದವರು, ಇಂಗ್ಲೀಷ್ ಎಮ್ ಎ ಮಾಡಿದ್ರು,
English English M A ಇಂಗ್ಲ. ಅವ್ರು ಬಿ ಎ ಕಲಿತಾ ಇರುವಾಗ ನಿಮ್ಮ ಸಹೋದಯ ಹಾಂ ಇದ್ರು.
ಕಾಲೇಜಲ್ಲಿದ್ರು. ಹೌದು ಹೌದು. ಸರಿ, ನಾನು ನಾನು ಯಾಕೆ ಬರೀಬಾರ್ದು ಅಂತ ಹೇಳಿ ಒಂದು cartoon ಬರೆದು ನೋಟಿಸ್ ಬೋರ್ಡಲ್ಲಿ ಹಾಕಿದೆ.
ಹಾಂ
ಅದು ಪಾಪ ಅವರೇ ನೋಡಿ ಪಿ ಯು ಸಿ ಅಂತೆಲ್ಲ ಬರೆದಿದ್ನಲ್ಲ, ಬಂದು ಹುಡ್ಕೊಂಬಂದ್ರು ಅವರೇ, ಏ ನೀವು ಚೆನ್ನಾಗಿದೆ ನಿಮ್ಮ ಲೈನ್ಸ್ ಎಲ್ಲ, ನೀವು ಬರೀರಿ ಅಂತ ಸ್ವಲ್ಪ ಅವರೇ ಉತ್ತೇಜನ ಕೊಟ್ಟು ನನಗೆ ಅವರೇ ಸ್ಫೂರ್ತಿ ಆದರು.
ಹಾಂ ಹಾಂ. ಹ್ಞೂ ಹಾಂ ಹಾಂ ಹಾಂ.
ಅಲ್ಲಿಂದ ನಾನು ಅವ್ರು ಹೇಳಿದ ಕೂಡಲೇ ಒಂದು cartoon ಬರೆದು ಸುಧಾಕ್ಕೆ ಕಳಿಸಿದ್ರೆ ಮೊದಲನೇ ಚಿತ್ರನೇ ಇದಾಯ್ತು, ಪಬ್ಲಿಷ್ ಆಯಿತು.
ಪ್ರಿಂಟ್ ಆಯ್ತು. ಇದು ಯಾವ ಇಸ್ವಿಯಲ್ಲಿ?
ಎರಡ್ ಸಾವಿರದ ಎಂ ಸಾರಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಅಥವಾ ಎಂಬತ್ತೈದು, ಎಂಬತ್ನಾಲ್ಕು ಇರಬೇಕು,
ಹಾಗೆ ನಿಮಗೆ ಎಷ್ಟು ವಯಸ್ಸಿತ್ತು?
ಹದಿನೆಂಟು.
ಹದಿನೆಂಟು ವರ್ಷ.
ಹ್ಮ್.